ಗಳಿಗೆ ನನ್ನ ಕಾರ್ಯಕರ್ತರಿಗೆ ನಾವು ಒಂದೇ ಒಂದು ವಿನಂತಿಯನ್ನು ಮಾಡ್ತೀವಿ ನನ್ನ ಮೇಲೆ ಭಾಳ ಪ್ರೀತಿ ಇತ್ತು ಅಂತ ನನಗೇನಾದರೂ ಗೌರವ ಸಿಲುಬೋದು ಅಂದರೆ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಒಂದೊಂದು ಸಸಿಯನ್ನು ನಡೆಸಿ ಒಂದು ಗಿಡವನ್ನು ನೆಡುವಂಥ ಕೆಲಸವನ್ನು ಮಾಡಿ ಪ್ರತಿ ಒಂದು ನಿಮ್ಮ ನಿಮ್ಮ ಮನೆ ಮುಂದೆ ಇರ್ಬೋದು ನಿಮ್ಮ ಕಪ್ಪಣ್ಣ ಆಗಿರ್ಬೋದು ಇಲ್ಲ ನಿಮ್ಮ ಊರಾಗಿರ್ಬೋದು ನಿಮ್ಮ ಮನೆ ಎಲ್ಲಾದರೂ ಒಂದು ಗಿಡವನ್ನು ನಡೆಸುವಂಥ ಕೆಲಸವನ್ನು ಮಾಡಿ ಅಂತ ವಿನಂತಿಯನ್ನು ಮಾಡ್ಕೊಳ್ತೀವಿ ಕಳೆದ ಹುಟ್ಟಕ್ಕೆ ರಕ್ತದಾನ ಅಂತ ಎಲ್ಲ ಮಾಡ್ತಾರೆ ರಕ್ತದಾನ ಈಗಾಗಲೇ ಮೂರ್ನಾಲ್ಕು ಕಡೆ ಮಾಡ್ತಾ ಇದ್ದಾರೆ ನೌಲ ಮಾಡ್ತಾ ಇದ್ದಾರೆ ಕನಿಗಿತ್ ಪಪ್ಲದ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಊರಾಗ ರಕ್ತದಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ರಕ್ತದಾನದ ಜೊತೆಗೆ ಶ್ರಮದಾನದ ಜೊತೆಗೆ ಒಂದು ಗಿಡವನ್ನು ನೀಡುವಂಥ ಕೆಲಸವನ್ನು ಮಾಡ್ತಾರೆ ವಿಶೇಷವಾಗಿ ಈ ಈ ಹುಟ್ಟ ಹಬ್ಬ ನಂತರ ಬಂದಂತ ಗೆಲುವಿನ ನಂತರ ಎರಡನೇ ಹುಟ್ಟ ಹಬ್ಬ ಈಗ ಎರಡನೇ ಹುಟ್ಟ ಹಬ್ಬ ನಾನು ಉಸತೆ ಭಾಳ ಸಿಂಪಲ್ಲಾಗಿ ಮಾಡ್ಕೊಂಡೆ ಯಾಕಂದ್ರೆ ಬರ ಮತ್ತೊಂದು ಇರೋದರಿಂದ ಈಗಲೂ ಸಿಂಪಲ್ಲಾಗೆ ಮಾಡ್ತೀನಿ ನಾನು ಬೆಳಗ್ಗೆ ನನ್ನ ಕಾರ್ಯ ಕೆಲಸ ಏನಂದ್ರೆ ಬೆಳಗ್ಗೆ ಒಂಬತ್ತೂರಿಂದ ಹತ್ತು ಗಂಟೆಗೆ ನನ್ನ ಕ್ಷೇತ್ರದ ದೇವರಾದಂಥ ಕನಕಗಿರಿಗೆ ಭಟ್ಟಿಕೊಳ್ತೀನಿ ಕನಗಿರಿ ದೇವಸ್ಥಾನ ದರ್ಶನ ಮಾಡ್ಕೊತೀನಿ ಅಲ್ಲೆಲ್ಲರೂ ಕನಗಿರಿ ಭಾಗದಾಗ ಮತ್ತು ಸುತ್ತಮುತ್ತ ಭಾಗದಾಗ ಎಲ್ಲರೂ ಸೇರಿ ಕನಕಾಚಲಪತಿ ದೇವಸ್ಥಾನದ ದೇವಸ್ಥಾನದೊಳಗೆ ಪೂಜೆಯನ್ನು ಇಟ್ಟು ಬಂದಿದೆ ಆ ಪೂಜೆಯೊಳಗೆ ಭಾಗ್ಯ ಆಗ್ತದೆ ಆದಮೇಲೆ ಸಣ್ಣ ಪುಟ್ಟ ನನ್ನ ಕಾರ್ಯಕರ್ತರು ಮಕ್ಕಳಿಗೆ ನೋಡೋಕ್ಕೆ ಸಲ್ಲಿಸಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಒಂದು ಬಡವರಿಗೆ ಅನಾಥಾಶ್ರಮ ಅನಾಥಾಶ್ರಮದೊಳಗೆ ಮನ ಫುಡ್ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಕೆಲವೊಂದಿಷ್ಟು ಭಾಗದೊಳಗೆ ಹಾಸ್ಪಿಟ್ಲೊಳಗೆ ರೋಗಿಗಳಿಗೆ ಬ್ರೆಡ್ಡು ಹಾಲನ್ನು ಕೊಡುವಂಥ ಕೆಲಸ ಇದರ ಜೊತೆಗೆ ಇದರ ಇದು ಒಳ್ಳೆ ಬೆಳವಣಿಗೆ ಇದರ ಜೊತೆಗೆ ಪ್ರತಿಯೊಬ್ಬರು ಸಾಯಂಕಾಲ ನಾಗಿ ಒಂದೊಂದು ಸಸಿಯನ್ನು ನೆಡುವಂಥ ಕೆಲಸ ಮಾಡಿ ಅದೊಂದು ನಮ್ಮ ಕೆಲಸ ಸಸಿ ಜಾಸ್ತಿ ನೆಡೋದರಿಂದ ನಮ್ಮ ಭಾಗಕ್ಕೆ ಎಷ್ಟೇ ಬಿಸಿಲು ಬಂದರೂ ಆ ಊರು ಆ ಗ್ರಾಮ ಆ ಊರು ಆ ಏರಿಯಾ ತಂಪಾಗಿರುವಂಥ ಕೆಲಸ ಆಗುತ್ತೆ ಒಂದು ಸತಿ ನಾವು ನೋಡಿದ್ವಿ ಯಾಕೆ ಅಷ್ಟಾಕೊಂದು ನಲವತ್ತ್ಮೂರು ನಲವತ್ತ್ನಾಲ್ಕು ನಲವತ್ತಾರಿನೂ ಟೆಂಪ್ರೇಚರ್ ಬಂತು ಅಂದರೆ ಗಿಡಗಳ ಇರಲಾರ್ದೆ ನಮ್ಮ ರೈತರು ಏನು ಮಾಡ್ತಾ ಮಾಡ್ತಾಯಿದ್ದಾರೆಂದ್ರೆ ಭೂ ಇದ್ರೊಳಗೆ ಒಂದೊಳಗೆ ಗಿಡ ಇದ್ದಂದ್ರೆ ಆ ಗಿಡದ ಕೆಳಗೆ ಏನು ಅಂತ ಆ ಗಿಡವನ್ನು ಕಟ್ ಮಾಡೋಕ್ಕೆ ಕೆಲಸವನ್ನು ಇದ್ದಾರೆ ದಯಮಾಡಿ ಆ ಕೆಲಸವನ್ನು ಮಾಡಬಾರ್ದು ಗಿಡ ಬೇಕು ಗಿಡ ಇದ್ದರೆ ಮಳೆ ಬೆಳೆ ಆಗೋಕ್ಕೆ ಸಾಧ್ಯತೆ ಆಗುತ್ತೆ ಮತ್ತು ಪರಿಸರ ಅನ್ನೋದು ಭಾಳ ಮುಖ್ಯ ಪರಿಸರ ಏನಾದರೂ ಪರಿಸರದಿಂದ ಒಳ್ಳೇದಾಗುತ್ತಂದ್ರೆ ಅದರ ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ರೆ ಮಾತ್ರ ಒಳ್ಳೆಯದಾಗುತ್ತೆ ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ